ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಗೋಮತಿ ಚಕ್ರದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ವ್ಯೂವರ್ಸ್ ಒಬ್ರು ಕೇಳಿದ್ರು, ಗೋಮತಿ ಚಕ್ರದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಯಾಕೆ ಇದಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತ. ಖಂಡಿತವಾಗ್ಲೂ ಈ ಒಂದು ಗೋಮತಿ ಚಕ್ರ ಮನೆಯಲ್ಲಿದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಯಲ್ಲಿದ್ದ ಹಾಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಅದು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಗೋಮತಿ ಚಕ್ರವನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಕೂಡ ತುಂಬಾನೇ ಬೇಗ ತೊಡೆದು ಹಾಕ್ಬೋದು. ಮನೆಯಲ್ಲಿ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಲಿ, ರಾತ್ರಿ ಹೊತ್ತು ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಕೆಟ್ಟ ಕನ್ಸುಗಳು ಬರುತ್ತೆ, ಮತ್ತೆ ಕೋರ್ಟ್ ಕೇಸ್ಗಳಾಗಿರ್ಬಹುದು, ಆಸ್ತಿ ವಿವಾದ ಆಗಿರಬಹುದು, ಅನಾರೋಗ್ಯ ಸಮಸ್ಯೆ ಆಗಿರಬಹುದು, ಕೆಟ್ಟ ದೃಷ್ಟಿಯನ್ನ ನಿವಾರಣೆ ಮಾಡೋ ಸಲುವಾಗಿ, ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ, ಮತ್ತೆ ಚಿಕ್ಕ ಮಕ್ಕಳು ಪದೇ ಪದೇ ಹುಷಾರ್ ತಪ್ತಾ ಇದ್ದಾರೆ ಅಂತ ಅಂದ್ರೆ, ಹಳ್ಳಿ ಜನರಿಗೆ ಒಂದು ನಂಬಿಕೆ, ಅವ್ರ ಜಮೀನಿನಲ್ಲಿ ಬೆಳೆ ಚೆನ್ನಾಗಿ ಬರ್ತಾ ಇದ್ರೆ ಅವ್ರಿಗೆ ಆಗದೆ ಇರೋರು ಮಂತ್ರ ತಂತ್ರ ಪ್ರಯೋಗ ಮಾಡಿ ಅಲ್ಲಿ ಬೆಳೆ ಸರಿಯಾಗಿ ಬರ್ದೇ ಇರೋ ರೀತಿ ಏನಾದ್ರೂ ಮಾಡಿಸ್ತಾರೆ, ನಮ್ಗೆ ಇತ್ತೀಚೆಗೆ ಬೆಳೆ ಸರಿಯಾಗಿ ಬರ್ತಿಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೂ ಕೂಡ ಗೋಮತಿ ಚಕ್ರದಿಂದ ಪರಿಹಾರ ಸಾಧ್ಯ. ಅನಾವಶ್ಯಕವಾಗಿ ತುಂಬಾನೇ ದುಡ್ಡು ಖರ್ಚಾಗ್ತಾ ಇದೆ ಅಂದ್ರೆ, ದುಡ್ದಿದಂತ ದುಡ್ಡು ಕೈಯಲ್ಲಿ ನಿಲ್ತಾನೆ ಇಲ್ಲ, ಉಳಿತಾಯ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ, ಮತ್ತೆ ತುಂಬಾನೇ ಕಷ್ಟಪಟ್ಟು ದುಡಿತಾ ಇದ್ದೀವಿ, ಒಂದ್ ರೀತಿ ಆದಾಯ ಅನ್ನೋದೇ ಬರ್ತಾ ಇಲ್ಲ, ನಮ್ಮ ಒಂದು ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟೇ ಇಲ್ಲ ಅಂತ ಅನ್ನೋದಕ್ಕೂ ಕೂಡ ಈ ಒಂದು ಗೋಮತಿ ಚಕ್ರದಿಂದ ಪರಿಹಾರ ಸಾಧ್ಯ. ಹಾಗಾಗಿನೇ ಹೇಳಿದ್ದು, ಇದು ಒಂದು ಮನೇಲಿದ್ರೆ ಸಾಕು, ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೇಲಿದ್ದ ಹಾಗೆ ಅಂತ. ಇದನ್ನ ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿರುವಂತ ಶಕ್ತಿಶಾಲಿ ಅಸ್ತ್ರವಾದ ಸುದರ್ಶನ ಚಕ್ರಕ್ಕೆ ಹೋಲಿಸ್ತಾರೆ. ಅಂತಹ ಮಹತ್ವ ಇರುವಂತ ವಸ್ತು ಇದು. ನೀವು ಕೆಲವರನ್ನ ನೋಡಿರಬಹುದು, ಅವರು ಉಂಗುರಗಳಲ್ಲಿ ಮತ್ತೆ ಕತ್ತಲ್ಲಿ ಹಾಕೊಂಡಿರುವಂತ ಚೈನ್ಗೆ ಹಾಕೊಂಡಿರುವಂತ ಪೆಂಡೆಂಟ್ಗಳಲ್ಲಿ ಈ ಒಂದು ಗೋಮತಿ ಚಕ್ರನ ಹಾಕೊಂಡಿರ್ತಾರೆ. ಇದು ತುಂಬಾನೇ ಅದೃಷ್ಟ ತರುವಂತದ್ದು. ಈ ಒಂದು ಗೋಮತಿ ಚಕ್ರವನ್ನ ಎಲ್ಲಿ ಇಟ್ಟಿರ್ತೀವೋ ಆ ಜಾಗದಲ್ಲಿ ಹೆಚ್ಚಾಗಿ ಸಕಾರಾತ್ಮಕ ಶಕ್ತಿ ಇರುತ್ತೆ, ಅಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗಿರುತ್ತೆ. ಹಾಗಾಗಿ ಲಕ್ಷ್ಮೀ ಪೂಜೆಗಳಲ್ಲಿ ಹೆಚ್ಚಾಗಿ ಗೋಮತಿ ಚಕ್ರನ ಬಳಸಲಾಗುತ್ತೆ. ಈ ಗೋಮತಿ ಚಕ್ರ ಗೋಮತಿ ನದಿಯಲ್ಲೇ ಸಿಗುವಂಥದ್ದು. ಗೋಮತಿ ನದಿ ಅಂದ್ರೆ ಅದು ವಶಿಷ್ಠ ಮಹರ್ಷಿಯ ಮಗಳು. ಆ ಒಂದು ನದಿಯಲ್ಲಿ ಏಕಾದಶಿ ದಿನದಂದು ಸ್ನಾನ ಮಾಡಿದ್ರೇನೆ ಮಾಡಿರೋ ಪಾಪಗಳೆಲ್ಲ ನಾಶ ಆಗ್ಬಿಡುತ್ತಂತೆ. ಹಾಗಾಗಿ ಅಂತ ನದಿಯಲ್ಲಿ ಸಿಗುವಂತ ಈ ಗೋಮತಿ ಚಕ್ರಕ್ಕೆ ಇನ್ ಎಷ್ಟು ಶಕ್ತಿ ಇರ್ಬೋದು ನೀವೇ ಯೋಚನೆ ಮಾಡಿ. ಇದನ್ನ ಯಾರು ಕೂಡ ತಯಾರಿಸೋದಿಕ್ಕಾಗೋದಿಲ್ಲ. ಇದು ಕಪ್ಪೆ ಚಿಪ್ಪನ್ನ ಹೋಲೋ ರೀತಿ ಇರುತ್ತೆ. ಇದರಲ್ಲಿ ವಿವಿಧ ವಿಧವಾದಂತ ಬಣ್ಣಗಳು ಕೂಡ ಸಿಗುತ್ತೆ. ಕಪ್ಪು, ನೀಲಿ, ಹಳದಿ, ಬಿಳಿ, ಇನ್ನೂ ಹಲವಾರು ಬಣ್ಣಗಳಲ್ಲಿ ಇದು ಸಿಗುತ್ತೆ. ಪೂಜೆಗೆ ಶ್ರೇಷ್ಠವಾದದ್ದು ಅಂದ್ರೆ ಲಕ್ಷ್ಮೀ ಪೂಜೆ ಆಗಿರಬಹುದು, ಒಂದು ಸಕಾರಾತ್ಮಕ ಶಕ್ತಿಗೆ ಶ್ರೇಷ್ಠವಾದದ್ದು ಬಿಳಿ ಮತ್ತು ಹಳದಿ ಗೋಮತಿ ಚಕ್ರ. ಇದರಲ್ಲೂ ಕೂಡ ಸಾಕಷ್ಟು ವಿಧಗಳಿದೆ. ಕೆಲವೊಂದಷ್ಟು ನಾರ್ಮಲ್ ಆಗಿರುತ್ತೆ, ಅಂದ್ರೆ ಚಿಕ್ಕ ಚಿಕ್ಕ ಗೋಮತಿ ಚಕ್ರಗಳು. ಕೆಲವು ತುಂಬಾ ದೊಡ್ಡದಿರುತ್ತೆ, ಅದನ್ನ ರಾಜ ಗೋಮತಿ ಚಕ್ರ, ಮಹಾರಾಜ ಗೋಮತಿ ಚಕ್ರ ಅಂತ ಕೂಡ ಕರೆಯಲಾಗುತ್ತೆ.
ಅದರ ಬೆಲೆ ಕೂಡ ಅಷ್ಟೇ ಇರುತ್ತೆ. ಚಿಕ್ಕ ಗೋಮತಿ ಚಕ್ರಗಳಿಗೆ 25ರಿಂದ 30ರಿಂದ 50 ರೂಪಾಯಿವರೆಗೂ ಕೂಡ ಆಗುತ್ತೆ. ದೊಡ್ಡ ದೊಡ್ಡ ಗೋಮತಿ ಚಕ್ರಗಳಿಗೆ ಸಾವಿರಾರು ರೂಪಾಯಿ ಕೂಡ ಆಗುತ್ತೆ. ಅದರ ಶಕ್ತಿ ಮತ್ತು ಪ್ರಭಾವ ಕೂಡ ಹಾಗೆ ಇರುತ್ತೆ, ಅಂದ್ರೆ ಅಷ್ಟರ ಮಟ್ಟಿಗೆ ಇರುತ್ತೆ. ಹಾಗಾಗಿ ಇದಕ್ಕೆ ಅಷ್ಟು ಬೆಲೆ ಇರುವಂತದ್ದು. ಚಿಕ್ಕ ಮಕ್ಕಳು ತುಂಬಾನೇ ಹುಷಾರ್ ತಪ್ತಾ ಇರ್ತಾರೆ. ಆಗಾಗ ನಿದ್ರೆ ಮಾಡೋದಿಲ್ಲ, ನಿದ್ರೆ ಮಾಡುವಾಗ ಬೆಚ್ಚಿ ಬೀಳುವಂಥದ್ದು, ಮಧ್ಯರಾತ್ರಿಯಲ್ಲಿ ಎದ್ದು ಅಳೋ ಅಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಪದೇ ಪದೇ ಹುಷಾರ್ ತಪ್ತಾರೆ ಅಂದ್ರೆ ಅಂತ ಮಕ್ಕಳಿಗೆ 3 ಗೋಮತಿ ಚಕ್ರವನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮಂಗಳವಾರದ ದಿನ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅವರು ಮಲಗುವಂತ ತಲೆದಿಂಬಿನ ಕೆಳಗಡೆ ಇದನ್ನ ಇಡಬೇಕು. ಈ ರೀತಿ ಮಾಡೋದ್ರಿಂದ ಆ ಮಕ್ಕಳು ಚೆನ್ನಾಗಿ ನಿದ್ರೆ ಮಾಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಕೆಟ್ಟ ಕನಸುಗಳು ಬರೋದು, ನಿದ್ರೆ ಮಾಡುವಾಗ ಬೆಚ್ಚಿ ಬೀಳೋದು, ಅಳೋದು ಈ ರೀತಿ ಎಲ್ಲ ಆಗೋದಿಲ್ಲ. ಅವ್ರ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಕೆಲವ್ರಿಗೆ ಮಂತ್ರ ತಂತ್ರ ಪ್ರಯೋಗದಿಂದ ಒಂದ್ ರೀತಿ ದುಷ್ಟ ಶಕ್ತಿಗಳ ಕಾಟ ಇದೆ, ನಮ್ಗೆ ಇದ್ರದ್ದು ಒಂದು ಭಯ ಇದೆ ಅಂತ ಕೆಲವರೆಲ್ಲರೂ ಕೂಡ ಹೇಳ್ತಾ ಇದ್ರಿ. ನಿಂತ್ಕೊಂಡಿದ್ದಾಗ ನಮ್ಗೆ ಜಡೆ ಎಳ್ದಂಗಾಗತ್ತೆ, ಮೈಯಲ್ಲಿ ಏನೋ ಪರ್ಚಿದಂಗಾಗತ್ತೆ, ತುಂಬಾ ನೋವಾಗತ್ತೆ, ಯಾರೋ ಹಿಂದೆಗಡೆಯಿಂದ ಹೊಡೆದಂಗಾಗತ್ತೆ, ಈ ರೀತಿ ಎಲ್ಲ ಕೆಲವರು ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರಿ. ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಅಂತ. ನೋಡಿ, ಯಾರು ಇಲ್ದೇ ಇರುವಂತ ಜಾಗದಲ್ಲಿ 3 ಗೋಮತಿ ಚಕ್ರಗಳನ್ನ ತಗೊಂಡ್ ಹೋಗಿ ತಲೆಯಿಂದ ಕಾಲಿನವರೆಗೂ 3 ಸಲ ನೀವಾಳಿಸಿ ನಿಮ್ಮ ಹಿಂದಕ್ಕೆ ಅದನ್ನ ಎಸೆದು ತಿರುಗಿ ನೋಡ್ದ ಹಾಗೆ ಬರ್ಬೇಕು. ಈ ರೀತಿ ಮಾಡೋದ್ರಿಂದ ಎಂಥದೇ ಮಂತ್ರತಂತ್ರ ಪ್ರಯೋಗ ಆಗಿದ್ರು, ಎಂಥದೇ ದುಷ್ಟಶಕ್ತಿಗಳ ಒಂದು ಪ್ರಭಾವ ಇದ್ರೂ ಕೂಡ ಅದು ನಿವಾರಣೆ ಆಗ್ಬಿಡತ್ತೆ. ಇನ್ನು ಮನೆಯಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ, ಆದಾಯ ಕಡಿಮೆ ಇದೆ, ದುಡ್ಡು ಉಳಿತಾಯ ಮಾಡೋದಕ್ಕೆ ಆಗಲ್ಲ ಅಂತ ಇದ್ರೆ 5, 6 ಅಥವಾ 11 ಗೋಮತಿ ಚಕ್ರಗಳನ್ನ ಯಾವಾಗ್ಲೂ ಮನೇಲಿ ಇಟ್ಕೋಬೇಕು. ಪ್ರತಿ ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಮನೆಯಲ್ಲಿ ದೇವಿ ಮುಂದೆ ಇಟ್ಟು, ಅಂದ್ರೆ ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನ ಅರಿಶಿಣ ಅಥವಾ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಡಬೇಕು. ಪರ್ಸ್ಗಳಲ್ಲೂ ಕೂಡ ಇದನ್ನ ಇಟ್ಕೋಬಹುದು. ಕೆಲ್ಸಕ್ಕೆ ಹೋಗುವಂತ ಹೆಣ್ಣು ಮಕ್ಳು, ಗಂಡು ಮಕ್ಳು ಯಾರ್ ಬೇಕಾದ್ರೂ ಅವರ ಪರ್ಸ್ಗಳಲ್ಲಿ 2 ಗೋಮತಿ ಚಕ್ರನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪರ್ಸ್ನಲ್ಲೂ ಕೂಡ ಇಟ್ಕೋಬೇಕು. ಇದರಿಂದ ಯಾವಾಗ್ಲೂ ಕೂಡ ಅವ್ರ ಹತ್ರ ದುಡ್ಡು ಇದ್ದೇ ಇರುತ್ತೆ. ಖಾಲಿ ಆಗ್ತಾ ಇದೆ ಅಂತ ಅನ್ಕೊಂಡ್ರೆ ಯಾವ್ದಾದ್ರೂ ರೂಪದಲ್ಲಿ ದುಡ್ಡು ಸೇರ್ತಾನೆ ಇರುತ್ತೆ. ಈ ಗೋಮತಿ ಚಕ್ರನ ಸರಿಯಾಗಿ ನೋಡಿದ್ರೆ ಅದರಲ್ಲಿ 6 ಮತ್ತು 9 ಸಂಖ್ಯೆಗಳು ಕಾಣಿಸುತ್ತೆ. ಶಾಸ್ತ್ರದ ಪ್ರಕಾರ 6 ಶುಕ್ರನಿಗೆ ಸಂಬಂಧಪಟ್ಟಿದ್ದು, 9 ಕುಜನಿಗೆ ಸಂಬಂಧಪಟ್ಟಿದ್ದು. ಇದು ಎರಡೂ ಕೂಡ ನಮ್ಮ ಜಾತಕದಲ್ಲಿ ಏನಾದ್ರೂ ಬಲಹೀನರಾದ್ರೆ ದಾಂಪತ್ಯ ಜೀವನದಲ್ಲಿ ಅಡೆತಡೆಗಳು, ತೊಂದರೆ, ತಾಪತ್ರಯಗಳು, ಜಗಳಗಳು ಇದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಈ ಸಮಸ್ಯೆಗಳನ್ನ ದೂರ ಮಾಡ್ಕೋಬೇಕು ಅಂತಂದ್ರೆ ದೇವರ ಮನೆಯಲ್ಲಾದ್ರೂ ನಾವು ಗೋಮತಿ ಚಕ್ರನ ಇಟ್ಟು ಪೂಜೆ ಮಾಡ್ಬೇಕು. ಅಥವಾ ಗಂಡ ಹೆಂಡತಿ ಅವರವರ ಪರ್ಸ್ಗಳಲ್ಲಾದ್ರೂ 3 3 ಗೋಮತಿ ಚಕ್ರಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಮಂಗಳ ಮತ್ತು ಶುಕ್ರನ ಸ್ಥಾನಗಳು ಬಲಗೊಳ್ಳುತ್ತೆ. ಅವರಿಬ್ಬರ ದಾಂಪತ್ಯ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಯಾರಿಗೆಲ್ಲ ಮನೇಲಿ ಗಂಡ ಹೆಂಡತಿಗೆ ತುಂಬಾನೇ ಸಿಕ್ಕಾಪಟ್ಟೆ ಜಗಳ ಆಗ್ತಾ ಇದೆ, ಏನ್ ಕಾರಣ ಅಂತಾನೆ ಗೊತ್ತಿಲ್ಲ ಅಂತ ಅನ್ಕೊಳ್ತಾ ಇರ್ತೀರೋ, ನಿಮಗೀಗ ಇರೋ ಸಮಸ್ಯೆ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಇದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. 3 3 ಗೋಮತಿ ಚಕ್ರಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪರ್ಸ್ನಲ್ಲಿ ಇಟ್ಕೋಬೇಕು. ಹೆಣ್ಮಕ್ಳಾದ್ರೆ ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ, ಪ್ರತಿದಿನ ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾರೆ. ಹಾಗಾಗಿ ಅವ್ರಿಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಗಂಡು ಮಕ್ಳು ಬೇಕಾದ್ರೆ ಇದನ್ನ ಪರ್ಸ್ನಲ್ಲಿ ಇಟ್ಕೋಬಹುದು, ಅಥವಾ ಸಣ್ಣ ಗೋಮತಿ ಚಕ್ರನ ಉಂಗುರ ಮಾಡಿಸಿ ಬೆರಳಿಗೂ ಕೂಡ ಹಾಕೋಬಹುದು. ತುಂಬಾನೇ ಒಳ್ಳೆ ಧನಾಕರ್ಷಣೆ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು ಪ್ರತಿಯೊಂದು ಕೂಡ ಸಿಗುತ್ತೆ. ಯಾಕಂದ್ರೆ ಈ ಒಂದು ಗೋಮತಿ ಚಕ್ರನ ವಿಷ್ಣುವಿನ ಸುದರ್ಶನ ಚಕ್ರಕ್ಕೆ ಹೋಲಿಸ್ತಾರೆ ಅಂದಮೇಲೆ ಇದಕ್ಕೆ ಎಷ್ಟು ಮಹತ್ವ ಇರುತ್ತೆ ನೀವೇ ಯೋಚನೆ ಮಾಡಿ ಅಲ್ವಾ? ಅಷ್ಟೇ ಅಲ್ಲದೆ ಇದನ್ನ ನಾಗಚಕ್ರಕ್ಕೂ ಕೂಡ ಹೋಲಿಸ್ತಾರೆ. ಹಾಗಾಗಿ ತುಂಬಾನೇ ಮಹತ್ವ ಇರುವಂತದ್ದು. ಇದು ಹೆಚ್ಚಾಗಿ ರಾಜಸ್ಥಾನಗಳಲ್ಲೇ ಸಿಗೋದು, ಮತ್ತೆ ಸಮುದ್ರ ತೀರಗಳಲ್ಲಿ ಸಿಗುತ್ತೆ. ಗೋಮತಿ ನದಿಯಲ್ಲಿ ಇದು ಉತ್ಪತ್ತಿ ಆಗುವಂಥದ್ದು. ಹಾಗಾಗಿ ಇದಕ್ಕೆ ಅಷ್ಟೇ ಮಹತ್ವ ಇದೆ. ಅಂದ್ರೆ ವಿಷ್ಣುವಿನ ಕೈಯಲ್ಲಿರುವಂತ ಶಂಖಕ್ಕೆ ಎಷ್ಟು ಮಹತ್ವ ಇದೆಯೋ ಗೋಮತಿ ಚಕ್ರಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ. ಮೊದಲನೇ ಸಲ ಅಂಗಡಿಯಿಂದ ಇದನ್ನ ತಗೊಂಡ್ ಬಂದಾಗ ನೀವು ಗೋಮೂತ್ರ ಅಥವಾ ಅರಿಶಿಣದ ನೀರಿನಿಂದ ತೊಳೆದು ಆ ನಂತರ ನೀವು ದೇವ್ರ ಮನೆಯಲ್ಲಿ ಇಡಬೇಕು. ಅಂಗಡಿಯಿಂದ ತಂದ ತಕ್ಷಣ ಹಾಗೆ ದೇವ್ರ ಮನೆಯಲ್ಲಿ ಇಡಬಾರ್ದು. ಹಾಗೆ ವೀವರ್ಸ್ ಒಬ್ರು ಒಂದು ಪ್ರಶ್ನೆನ ಕೇಳಿದ್ರಿ, ನಮ್ಮ ಜಮೀನಿನಲ್ಲಿ ಯಾವುದೇ ಬೆಳೆಯನ್ನ ಬೆಳೆದ್ರೂ ಕೂಡ ಅದು ಸರಿಯಾಗಿ ಒಂದು ಫಲ ಅನ್ನೋದು ಸಿಗ್ತಾ ಇಲ್ಲ, ಸರಿಯಾಗಿ ಬೆಳೆ ಬರ್ತಾ ಇಲ್ಲ, ಇದರಿಂದ ಸಾಲ ಕೂಡ ಜಾಸ್ತಿ ಆಗಿದೆ, ಯಾವ ರೀತಿ ಪೂಜೆ ಮಾಡ್ಬೇಕು, ಇದಕ್ಕೆ ಏನ್ ಪರಿಹಾರ ಅಂತ ಕೇಳ್ತಾ ಇದ್ರಿ ಅಲ್ವಾ? ಮಂಗಳವಾರದ ದಿನ 11 ಗೋಮತಿ ಚಕ್ರಗಳನ್ನ ತರಬೇಕು. ಅಂದ್ರೆ ಹಳದಿ ಅಥವಾ ಬಿಳಿ ಬಣ್ಣದ್ದೇ ತಗೊಂಡ್ ಬರ್ಬೇಕು. ಅದನ್ನ ಗೋಮೂತ್ರ ಅರಿಶಿನ ನೀರಲ್ಲಿ ತೊಳೆದು ಮನೆಯಲ್ಲಿಟ್ಟು ಪೂಜೆ ಮಾಡಿ ನಿಮ್ಮ ಜಮೀನಿನಲ್ಲಿ ಅದನ್ನ ಹಾಕ್ಬೇಕು. ಅಂದ್ರೆ ನೆಲದ ಒಳಗಡೆ ಅದನ್ನ ಊತ್ ಬಿಡ್ಬೇಕು. ಎಲ್ಲಾ ಕಡೆ ಹಾಕಿ, ಒಂದೇ ಕಡೆ ಹಾಕ್ಬೇಕು ಅಂತೇನಿಲ್ಲ. ಇದರ ಒಂದು ಪ್ರಭಾವದಿಂದ ಅಲ್ಲಿ ಏನೇ ಒಂದು ನೆಗೆಟಿವಿಟಿ ಅನ್ನೋದಿದ್ರೂ ಕೂಡ ಅದು ತುಂಬಾ ಬೇಗನೆ ಕಡಿಮೆ ಆಗಿ ಬೆಳೆಗಳು ಚೆನ್ನಾಗಿ ಬರುತ್ತೆ. ಅಥವಾ ಅದನ್ನ ಪುಡಿ ಮಾಡಿ ಎಲ್ಲಾ ಕಡೆಗೂ ಬೇಕಾದ್ರೆ ಉದುರಿಸಬಹುದು. ಅದನ್ನ ಪುಡಿ ಮಾಡೋದಕ್ಕಿಂತ ಜಮೀನಿನ ಒಳಗಡೆ ಅದನ್ನ ಊತ್ ಬಿಡೋದು ಒಳ್ಳೇದು. ಅದೇನು ಮಣ್ಣಿನ ಒಳಗಡೆ ಕರ್ಗೋಗೋದಿಲ್ಲ, ಅದು ಹಾಗೆ ಇರುತ್ತೆ. ನೀವು ಎಷ್ಟೇ ವರ್ಷ ಬಿಟ್ಟು ನೋಡಿದ್ರು ಕೂಡ ಅದು ಹಾಗೆ ಇರುತ್ತೆ, ಅದು ಕರ್ಗೋಗೋದಿಲ್ಲ. ಹಾಗಾಗಿ ಇದರ ಪ್ರಭಾವ ವರ್ಷಾನುಗಟ್ಲೆ ಕೂಡ ಹಾಗೆ ಇರುತ್ತೆ. ನಿಮ್ಮ ಜಮೀನಿನಲ್ಲಿ ಎಂಥದೇ ನೆಗೆಟಿವಿಟಿ ಇದ್ರೂ ಕೂಡ ಅದು ಕಡಿಮೆ ಆಗಿ ಬೆಳೆಗಳು ಚೆನ್ನಾಗಿ ಬರುತ್ತೆ. ಆರ್ಥಿಕ ಸಮಸ್ಯೆ ಕೂಡ, ಸಾಲದ ಸಮಸ್ಯೆ ಕೂಡ ತುಂಬಾ ಬೇಗನೆ ನಿವಾರಣೆ ಆಗ್ಬಿಡುತ್ತೆ. ಮನೆ ಕಟ್ಟುವಂಥ ಸಮಯದಲ್ಲೂ ಕೂಡ ಅಷ್ಟೇನೆ, ತಳಪಾಯ ಹಾಕುವಾಗ ಮತ್ತೆ ವಾಸ್ಕಲ್ಲನ್ನ ಇಡುವಾಗ, ದೇವರ ಮನೆಯಲ್ಲೂ ಕೂಡ ದೇವರ ಕಟ್ಟೆಯನ್ನ ಕಟ್ಟಿಸುವಾಗ ಅಲ್ಲೂ ಕೂಡ 11 ಗೋಮತಿ ಚಕ್ರಗಳನ್ನ ಹಾಕೋದ್ರಿಂದ ಆ ಮನೆಗಳಲ್ಲಿ ಯಾವುದೇ ರೀತಿಯ ವಾಸ್ತುದೋಷ ಕೂಡ ಇರೋದಿಲ್ಲ. ಹಾಗೇನೆ ಈಗಾಗ್ಲೇ ಕಟ್ಟಿರೋ ಮನೆಯಲ್ಲೇನಾದ್ರೂ ಸಣ್ಣ ಪುಟ್ಟ ವಾಸ್ತುದೋಷ ಇದೆ, ಅದನ್ನ ಯಾವ ರೀತಿ ನಿವಾರಣೆ ಮಾಡ್ಕೊಳ್ಳೋದು ಅಂದ್ರೆ ಇದೇ ರೀತಿ ಮಂಗಳವಾರ ಅಥವಾ ಶುಕ್ರವಾರ ದಿನ 11 ಗೋಮತಿ ಚಕ್ರಗಳನ್ನ ತಗೊಂಡ್ ಬಂದು ಅದನ್ನ ಗೋಮೂತ್ರ ಅಥವಾ ಅರಿಶಿಣದ ನೀರಿನಲ್ಲಿ ತೊಳೆದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಹೊಸ್ತಿಲಿನ ಹೊರಭಾಗದಲ್ಲಿ ಅಂದ್ರೆ ಮಧ್ಯಭಾಗದಲ್ಲಿ ಏನು ವಾಸ್ಕಲ್ ಏನಿರುತ್ತೆ ಅದರ ಮೇಲ್ಭಾಗದಲ್ಲಿ ನೀವು ಕಟ್ಟಬೇಕು. ಅದನ್ನ ಕಟ್ಟೋದ್ರಿಂದ ಯಾವುದೇ ರೀತಿಯ ಒಂದು ಸಣ್ಣ ಪುಟ್ಟ ವಾಸ್ತುದೋಷಗಳು ಕೂಡ ಬರೋದಿಲ್ಲ.
ಈಗಾಗ್ಲೇ ಮನೆ ಒಳಗಡೆನೆ ಇಟ್ಟು ಪೂಜೆ ಮಾಡ್ತಾ ಇರೋರಾದ್ರೆ ಇದನ್ನ ಕಟ್ಟುವಂತ ಅವಶ್ಯಕತೆ ಇರೋದೇ ಇಲ್ಲ. ಆಲ್ರೆಡಿ ನಾವು ಲಕ್ಷ್ಮೀ ಪೂಜೆಗೆ ಅಂದ್ರೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಏನ್ ನಾವು ತಗೊಂಬಂದಿಟ್ಟು ಪೂಜೆ ಮಾಡ್ತಾ ಇದ್ದೀವಿ, ಅದ್ರಲ್ಲೇ ನಾವು 5 ಅಥವಾ 6 ಗೋಮತಿ ಚಕ್ರನ ಇಟ್ಟು ಪೂಜೆ ಮಾಡ್ತಾನೆ ಇದೀವಿ. ಈಗ ಇದರ ಮಹತ್ವ ತಿಳಿದ್ಮೇಲೆ ಕೆಲವ್ರಿಗಂತೂ ಖುಷಿ ಆಗತ್ತೆ ಅಲ್ವಾ? ನಾವೀಗಾಗ್ಲೇ ತಗೊಂಬಂದಿಟ್ಟು ಪೂಜೆ ಮಾಡ್ತಾ ಇದೀವಿ, ನಮಗೂ ಕೂಡ ಎಲ್ಲ ಒಳ್ಳೇದಾಗೇ ಆಗತ್ತೆ ಅನ್ನೋ ನಂಬಿಕೆ ಅಂತೂ ಬಂದೇ ಬರುತ್ತೆ. ಇನ್ನು ಗಂಡ ಹೆಂಡತಿ ಜಗಳ ಆಗ್ತಾ ಇದ್ರೆ, ತುಂಬಾನೇ ಹೆಚ್ಚಿಗೆ ಮನೆಯಲ್ಲಿ ಅನಾವಶ್ಯಕವಾಗಿ ಖರ್ಚಾಗ್ತಾ ಇದ್ರೆ, ಆದಾಯ ಕಡಿಮೆ ಇದ್ರೆ ಅಂತವ್ರು ಪರ್ಸ್ಗಳಲ್ಲೂ ಕೂಡ ಇಟ್ಕೋಬಹುದು. ನೀವು ಅದಕ್ಕೆ ಬೇಕಾದ್ರೆ ಹೊಸದಾಗಿ ತಗೊಂಡ್ ಬಂದು ಮನೆಯಲ್ಲಿ ಅದನ್ನ ಚೆನ್ನಾಗಿ ಶುದ್ಧೀಕರಿಸಿ ಪೂಜೆ ಮಾಡಿ ನೀವು ಪರ್ಸಲ್ಲಿ ಇಟ್ಕೊಳ್ಳಿ. ಗೋಮತಿ ಚಕ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ ಅಲ್ವಾ? ಯಾರಾದ್ರೂ ಇನ್ನೂ ತಗೊಂಡಿಲ್ಲ ಅಂದ್ರೆ ಆಷಾಢ ಮಾಸ ಕೂಡ ಒಳ್ಳೇದೇನೆ. ಈಗ ಲಕ್ಷ್ಮೀ ಪೂಜೆ ಎಲ್ಲ ಕೂಡ ಮಾಡ್ತಾ ಇದ್ದೀರಾ, ಈಗ ತಂದಿಟ್ಕೊಂಡು ಪೂಜೆ ಮಾಡಿ ಇದರ ಪ್ರಯೋಜನವನ್ನ ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?